ಅಡು ಬೆಡಗಿನ ಜಡ
ಹೆಣ್ಣು ಮಕ್ಕಳಲ್ಲಿ ಮಾತಾಡಿ ಅಭ್ಯಾಸ ಇಲ್ಲಲ್ಲ.
ಪ್ರೀತಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಈ ಚಾನಲ್ಗೆ ಹಾರ್ದಿಕ ಸ್ವಾಗತ ಸುಸ್ವಾಗತ.
ಜಡಜಾಂಬಕಿಯಾರೆ ನುಡಿಯನ್ನೊಳು ಬಾರೆ, ನುಡಿಯನ್ನೊಳು ಬಾರೆ. ಆ ಆ ಆ ಅಡು ಬೆಡಗಿನ ಜಡಜಾಂಬಕಿ, ಅಡು ಬೆಡಗಿನ ಜಡಜಾಂಬಕಿ ಯಾರೆಲೆಯೇ, ನುಡಿಯನ್ನೊಳು ಬಾರೆ, ನುಡಿಯನ್ನೊಳು ಬಾರೆ. ಒಡಗೊಳ್ಳಿಕೆಯ ನಗೆಯುವೆಯಲ್ಲಿಗೆ, ಒಡಗೊಳ್ಳಿಕೆಯ ನಗೆಯುವೆಯಲ್ಲಿಗೆ ಅಡೆಯದು ಗುರುಶೀಲೆ. ಅಡು ಬೆಡಗಿನ ಜಡಜಾಂಬಕಿ ಯಾರೆಲೆ, ನುಡಿಯನ್ನೊಳು ಬಾರೆ ಬಾರೆ.
ಒಂದು ಹೆಜ್ಜೆ ಹೆಜ್ಜೆ ಇಡ್ತಿದ್ರೆ ನಿಮ್ಮ ಮನೆಗೆ ಮುಟ್ತಿತ್ತು.
ಅದೆಲ್ಲ ತಾಳ ಲಯ ಎಲ್ಲ ಉಂಟು.
ಹೌದು. ಹೌದು. ಹೀಗೆ ನಡೆದ್ರೆ ಅವ್ರು ನಿಲ್ಬಹುದಾ? ಹೆದರಿಕೆ ಆಗುದಿಲ್ಲ ಅವರಿಗೆ?
ನನಗೆ ಅಂದ್ರೆ ಹುಟ್ಟಿನಿಂದ ಇಷ್ಟರವರೆಗೆ ಹೆಣ್ಣು ಮಕ್ಕಳಲ್ಲಿ ಮಾತಾಡಿ ಅಭ್ಯಾಸ ಇಲ್ಲಲ್ಲ.
ಹಾ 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 ಅಭ್ಯಾಸ ಬೇಕಾ ಬೇಡವಾ?
ಬೇಕು, ಅಭ್ಯಾಸ ಇದ್ದರೆ ಸಲುಗೆಯಲ್ಲಿ ವ್ಯವಹರಿಸುವುದಕ್ಕಾಗ್ತದೆ.
ಬೇಕು. ಹೌದೌದು.
ನನಗೆ ಅಭ್ಯಾಸ ಇಲ್ಲಲ್ಲ.
ಹಾಗೆ ನೀವು ಹೀಗೆ ಮಾಡಿ.
ಹೌದು, ತೊಂದರೆ ಇಲ್ಲ.
ಹಾ, ತೊಂದರೆ ಇಲ್ಲ. ಅದು ಅವರಿಗೆ ನೋವಾಗದಾಗೆ ನಾವು ವರ್ತಿಸಿದ್ರೆ ಆಯ್ತು.
ಅಷ್ಟೇ.
ಹೌದೌದು.
ಸರಿ ಸರಿ, ನನಗೆ ಅನುಭವ ಇಲ್ಲಲ್ಲ.
ಇಲ್ಲ, ಅನುಭವ ತುಂಬ ತುಂಬ ಆಗ್ತದೆ ಮುಂದಕ್ಕೆ.
ಆಯ್ತು, ಹಾಗಾದ್ರೆ ನಾನು ಮಾತಾಡ್ತೇನೆ.
ಮಾತಾಡಿಸಿ, ನೀವು ಮಾತಾಡಿಸಿ. ಹತ್ರ ಹೋಗಿ ಮಾತಾಡಿಸ್ಬೇಡಿ, ಸ್ವಲ್ಪ ದೂರ.
ಹಾಂ, ಯಾಕೆ?
ಅವರ ಪರಿಸ್ಥಿತಿ ಹೇಗುಂಟು ಅಂತ ನಮಗೆ ಗೊತ್ತಿಲ್ಲ.
ಹಾಂ ಹಾಂ, ಅಂದರೆ
ಅಂದ್ರೆ ಹೆಣ್ಮಕ್ಳಲ್ವಾ, ಬೇಸರ ಆದ್ರೆ ನಮ್ಮ ಕೈಗೆ ಸಿಗುದಿಲ್ಲ ಹಾಗೆ.
ಹಾಂ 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 ಹಾಂ, ಹೌದೌದು.
ನೀವು ಅಂಗವಿಕಲ ಅಂತ ತಿಳಿಬಹುದು, ಹಾಗೆ ಮಾಡಬೇಡಿ.
ಹಾಗಲ್ಲ, ಆರಂಭಿಸುವುದು ಹೇಗೆ ಅಂತ ನಮ್ಮ ಸಮಸ್ಯೆ ಅದೇ.
ಹಾ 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 ಅದೇ.
ಆರಂಭಿಸುವುದೊಂದು ಸಮಸ್ಯೆ.
ಹಾ ಹಾ ಎಷ್ಟು ಎಷ್ಟು ಹೊತ್ತಿಗೆ ಮುಗೀತದ ಅಂತ ಗೊತ್ತಾಗ್ತದೆ ಆರಂಭ ಆದ್ರೆ.
ಆರಂಭ ಆಯ್ತಾ ಮತ್ತೆ ನಿರರ್ಗಳವಾಗಿ ಹೋಗ್ತದೆ. ಆರಂಭ.
ಕರೀಲಿಕ್ಕೆ ಮೊದಲಿಗೆ ನೀವು ಮಾತಾಡ್ಲಿಕ್ಕೆ ಮೊದಲಿನ ಒಂದು ಶಬ್ದ ನಾನು ಹೇಳಿಕೊಡ್ತೇನೆ.
ಹಾಂ ಹಾಂ, ಆಯ್ತು.
ಓ ನಾಯಿ ಮರಿ ಅಷ್ಟು.
ಆಗ ದಾರಿಗೆ ಬರ್ತಾರೆ.
ನಿನ್ನಲ್ಲಿ ಪೆಟ್ಟು ತಿನ್ನುವ ಎಲ್ಲ ಲಕ್ಷಣವು.
ಯಾಕೆ?
ಹೆಣ್ಣು ಮಕ್ಕಳನ್ನು ನಾಯಿ ಮರಿ ಅಂತ ಯಾರಾದರೂ ಕರೀತಾರ?
ಅದು ಹೊಗಳುದಲ್ಲ.
ಹೊಗಳುದೆಂತದ್ದು ಯಾರು ಹೇಳಿದ್ದು? ನಾರಿ ಮಣಿ.
ಗೊತ್ತುಂಟು ನಿಮಗೆ. ಆಯ್ತು, ಹಾಗೆ ಇರಲಿ.
ಬೇಡ, ವದನ ಸುಂದರ.
ಹಾ ಹಾ ಅದನ್ನೇ ಸುಂದರಿಯ ಮಾತಾಡಿ ಮಾತಾಡಿ. ನೀವೆಂತ ಅವರಿಗೆ ಸಂಬಳ ಕೊಡ್ತಾರೆ? ಎಂತ ಮಾತಾಡಿ.
ನಮ್ಮದು ಆರಂಭ ಸ್ವಲ್ಪ.
ಹಾ, ನಿಮ್ಮ ಕ್ರಮ.
ಹೌದು.
ಹಾ.
ಓ ಹೆಣ್ಣೆ,
ಹಾಗುಂಟು.
ಹೆದರಿಕೆ ಆಗ್ತದೆ ನಮಗೆ.
ಮಾತಾಡುವ ರೀತಿಯೇ ಹಾಗೆ, ಹೆದರಿಕೆ ಮಾಡಬೇಡಿ,
ನಮಗೆ ಅಭ್ಯಾಸ ಇಲ್ಲ ಬಾರಿ.
ಏಯ್!
ಅವಸರ ಮಾಡಬೇಡಿ.
ಹೆದರಬೇಡಿ, ಹೆದರಬೇಕಾದಂತಹ ಅನಿವಾರ್ಯತೆ ಇಲ್ಲ.
ಹಾ. ಇಲ್ಲ.
ನಿಮ್ಮಿಬ್ಬರನ್ನು ದೂರದಲ್ಲೇ ಕಂಡೆ, ನನ್ನ ಮನಸ್ಸಿನಲ್ಲೇ ನಾ ಭ್ರಮಿಸಿದೆ.
ಏನು?
ಇಷ್ಟು ಸುಂದರಿಯಾದಂತಹ ಹೆಮ್ಮಕ್ಕಳು ಈರುವರೇ ಒಬ್ಬಂಟಿಯಾಗಿ ಇಲ್ಲಿ ತಿರುಗಾಡಬೇಕು ಅಂತಾದ್ರೆ ಯಾರಾಗಿರಬಹುದು ಎನ್ನುವ ಹಾಗೆ.
ಹ್ಮ್. ಹಾ.
ಓ.
ಪರಸ್ಪರ ಪರಿಚಯ ಇಲ್ಲದವರು ಪರಿಚಯ ಮಾಡಿಕೊಂಡ್ರೆ ಅದೇನು ತಪ್ಪಲ್ವಲ್ಲ, ಅಪರಾಧ ಆಗುವುದಿಲ್ಲಲ್ಲ.
ಅಲ್ಲ. ಅಲ್ಲವೇ ಅಲ್ಲ.
ಹಾಗಾಗಿ ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ, ಯಾರು ನೀವು, ಎಲ್ಲಿಂದ ಬಂದವರು, ಯಾಕಾಗಿ ಬಂದಿರಿ, ಏನು ನಿಮ್ಮ ಹಿನ್ನೆಲೆ, ಯಾರು ಅಪ್ಪ ಅಮ್ಮ, ಯಾವ ಊರು, ಏನು ಹೆಸರು, ಇಷ್ಟನ್ನು ಹೇಳಬಹುದಾ?
ನಮ್ಮ ಪರಿಚಯ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿರಿ. ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.